ಹಂಗಿನ ಅರಮನೆಗಿಂತ ಇಂಗಡದ ಗುಡಿಲೇಸು, ಬಂಗ ಬಟ್ಟುಂಬ ಬಿಸಿ ಅನ್ನದಲ್ಲಿ ನಿಜದಿ ತಂಗಳವೇ ಸರ್ವಜ್ಞ ಎನ್ನುವ ಮಾತಿನಂತೆ ಗಂಡು ಮಕ್ಕಳು ಮದುವೆ ಮಾಡಿಕೊಂಡು ವರದಕ್ಷಿಣೆ ತಗೊಂಡ್ರೆ ತಪ್ಪು, ಅಪರಾಧ, ಅದೊಂಥರ ಭಿಕ್ಷೆ ಅಂತಾರೆ. ಹಾಗಾದರೆ ಹೆಣ್ಣು ಮಕ್ಕಳು ಮದುವೆ ಮಾಡಿಕೊಂಡು ಅಂದರೆ ವಿಚ್ಛೇದನ ಆದ ಮೇಲೆ ಜೀವನಾಂಶ ತಗೊಳ್ತಾರಲ್ಲ, ಇದೇನು? ಅವನೇ ಬೇಡ ಅಂದ ಮೇಲೆ ಅವನ ಹಣ ನಿಮಗೆ ಯಾಕೆ? ಅವನಿಂದ ಜೀವನ ಹಾಳಾಯಿತು ಅನ್ನೋದಾದರೆ ಹಾಳು ಮಾಡಿದವನ ಹಂಗಲ್ಲಿ ನೀವ್ಯಾಕೆ? ನಿಮ್ಮನ್ನು ಮದುವೆಯಾಗುವವರೆಗೂ ಅಪ್ಪ ಅಮ್ಮ ಸಾಕಬೇಕು, ಆಮೇಲೆ ಗಂಡ ಸಾಕಬೇಕು. ಗಂಡ ಬಿಟ್ಟರೆ ನೀವು ಬದುಕೋಕ್ಕೆ ಗಂಡ ದುಡ್ಡು ಕೊಡಬೇಕು. ಅಂದರೆ ಹೆಣ್ಣು ಇನ್ನೂ ಸಬಲೆಯಾಗಿಲ್ಲ, ಅವಳಿನ್ನೂ ಅಬಲೆನೇ. ಮದುವೆಯಿಂದ ಜೀವನ ಹಾಳಾಯಿತು, ಅವನ ಭಿಕ್ಷೆ ಇಲ್ಲದೆ ನನಗಿನ್ನೂ ಬದುಕೋಕೆ ಆಗಲ್ಲ, ಅಥವಾ ಒಂದು ಕಾಲಕ್ಕೆ ಅವನ ಹೆಂಡತಿಯಾಗಿದ್ದೆ, ಅದಕ್ಕೆ ಅವನ ಹಣ ನನ್ನ ಹಕ್ಕು ಅಂತ ಏನೋ ವಾದ ಮಾಡಿ ಜೀವನಾಂಶಕ್ಕೆ ಕೈ ಚಾಚದೆ ಮದುವೆಯಿಂದ ಬಿಡುಗಡೆಯಾಗಿ ಬದುಕೋದು ಕಲಿತಾಗ ಮಾತ್ರ ಅವಳು ಸಬಲೆ. ಅಗತ್ಯ ಇದ್ದರೆ ಕೇಳುವುದು ತಪ್ಪಲ್ಲ, ಆದರೆ ಸುಲಿಗೆಯ ರೀತಿಯಲ್ಲಿ ಇರಬಾರದು. ಹೆಣ್ಣು ಅಬಲೆಯಾಗಿದ್ದರೆ ಮಾತ್ರ ಈ ಮಾತು ಒಪ್ಪಿಗೆ, ಅವಳೇ ಸಬಲೆಯಾಗಿದ್ದರೆ ಜೀವನಾಂಶ ಕೇಳುವುದು ತಪ್ಪು. ಇಲ್ಲಿ ಇಬ್ಬರ ಜೀವನವು ಸವೆದಿರುತ್ತೆ. ಹೆಂಡತಿ ಡೈವರ್ಸ್ ಬೇಕು ಅಂದಾಗ ಕೊಡೋ ರೀಸನ್ಸ್ ಎಷ್ಟು ಕ್ಷುಲ್ಲಕ ಆಗಿರುತ್ತೆ ಅನ್ನೋದಾದರೆ, ನಾಲ್ಕು ಬಾರಿಸಿ ಮನೆಯವರೇ ಬುದ್ಧಿ ಹೇಳ್ಬೋದು, ಆದರೆ ಹಾಗೆ ಮಾಡೋಲ್ಲ. ಹೆಂಡತಿ ಮನೆ ಕಡೆಯವರೇ ಅವರಿಗೆ ಕುಮ್ಮಕ್ಕು ನೀಡಿ ಬರುವಷ್ಟು ದುಡ್ಡು ಕೆರ್ಕೊಂಡು ಮಗಳ ಜೀವನನ ಹೆತ್ತವರೇ ಹಾಳು ಮಾಡ್ತಾರೆ ಈಗಿನ ಸಮಾಜದಲ್ಲಿ. ಇಲ್ಲಿ ಯಾರನ್ನ ಕೆಟ್ಟವರು ಅನ್ಬೇಕು, ಯಾರನ್ನ ಒಳ್ಳೆಯವರು ಅನ್ಬೇಕು ತಿಳಿಯದು. ಒಳ್ಳೆಯವರಿಗೆ ಒಳ್ಳೆಯವರು ಸಿಗಲ್ಲ, ಕೆಟ್ಟವರಿಗೆ ಒಳ್ಳೆಯವರೇ ಸಿಗುತ್ತಾರೆ. ಆದರೆ ಕೆಟ್ಟವರು ಅದನ್ನು ಮಿಸ್ಯೂಸ್ ಮಾಡಿಕೊಳ್ಳುತ್ತಾರೆ. ಅರ್ಥ ಮಾಡಿಕೊಂಡು ಹೋದರೆ ಯಾರ ಜೀವನವೂ ಹಾಳಾಗಲ್ಲ. ಗಂಡ ಮೋಸ ಮಾಡಿದರೆ ಕೇಳೋದ್ರಲ್ಲಿ ತಪ್ಪಿಲ್ಲ, ಅದೊಂಥರ ದಂಡದ ಥರ ಅಂದ್ಕೊಳ್ಳೋಣ. ಆದರೆ ಕೆಲ ಹೆಂಗಸರು ತಮ್ಮ ತೆವಲಿಗೆ ಡೈವರ್ಸ್ ತಗೊಂಡು ಜೀವನಾಂಶ ಕೇಳ್ತಾರೆ. ನಗರ ಪ್ರದೇಶದಲ್ಲಂತೂ ಕೆಲ ಹೆಂಗಸರು ಇದೊಂಥರ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಇದು ಈಗ ಹಳ್ಳಿ ಪ್ರದೇಶಕ್ಕೂ ಬೀಡು ಬಿಟ್ಟಿದೆ. ನಿಜವಾಗಿ ಗಂಡನಿಂದ ತೊಂದರೆಗೊಳಗಾದ ಮಹಿಳೆ ಜೀವನಾಂಶ ಕೇಳೋಕೆ ಹಿಂದೆ ಮುಂದೆ ನೋಡುತ್ತಾಳೆ. ಆದರೆ ಈ ಚಪ್ರಿಗಳು ಯಾರಿಗೂ ಹೆದರಲ್ಲ ದುಡ್ಡು ಕೇಳೋಕೆ. ಗಂಡನಿಂದ ಕಿರುಕುಳಕ್ಕೆ ಒಳಗಾಗಿ ಡೈವರ್ಸ್ ತಗೊಂಡಿರೋ ಸಭ್ಯಸ್ಥ ಮಹಿಳೆಯರು ಇದ್ದಾರೆ ಈ ಸಮಾಜದಲ್ಲಿ. ಅಂಥವರು ಜೀವನಾಂಶ ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಕೇಸ್ ಮೇಲೆ ಕೇಸು, ಸುಳ್ಳು ಕೇಸು, ವರದಕ್ಷಿಣೆ ಕೇಸು, ಕಿರುಕುಳ ಕೇಸು, ಆಸ್ತಿ ಬೇಕು, ಜೀವನಾಂಶ ಕೇಸು, ಒಂದ ಎರಡ, ಇದು ಅಲ್ಲದೆ ಬೆದರಿಕೆ ಬೇರೆ. ನಿಮ್ಮೆಲ್ಲರನ್ನೂ ಜೈಲಿಗೆ ಕಳಿಸ್ತೀನಿ. ಸ್ವತಃ ಗಂಡನಿಗೆ ಮಾನಸಿಕವಾಗಿ ಹಿಂಸೆ ಕೊಡುತ್ತಾರೆ. ನಿನ್ನ ಜೊತೆ ಇರೋಕ್ಕಾಗಲ್ಲ ನೀನು ಸರಿಯಿಲ್ಲ, ಅನ್ಯಾಯ ಹಿಂಸೆ ಮಾಡಿದೆ ಅಂತಾನೆ ಸ್ಟೇಷನ್ ಮೆಟ್ಟಿಲು ಹತ್ತಿ ಕಂಪ್ಲೇಂಟ್ ಮಾಡಿ ಕೋರ್ಟ್ ಮೆಟ್ಟಿಲು ಹತ್ತಿ ಜೀವನಾಂಶ ಬೇಕು ಅಂತ ತಗೊಳ್ತಾರೆ. ಗಂಡ ಸತ್ತು ಗಂಡನ ಮನೆಯವರು ಆಸ್ತಿ ಕೊಡದೇ ಇದ್ದಾಗ ಸ್ವಾವಲಂಬಿಯಾಗಿ ಮರ್ಯಾದೆಯಿಂದ ಬದುಕಿ ತೋರಿಸಿದ ಎಷ್ಟೋ ಜನ ತಾಯಂದಿರು ಈ ಸಮಾಜದಲ್ಲಿ ಕೆಲ ಹೆಣ್ಣು ಮಕ್ಕಳಿಗೆ ಮಾದರಿಯಾದವರು ಇದ್ದಾರೆ. ಜೀವನಾಂಶ ಕೇಳುವ ಮಹಿಳೆಗೆ ಮಕ್ಕಳು ಇದ್ದರೆ ಅರ್ಧ ಖರ್ಚು ಕೊಡಬಹುದು. ಇಲ್ಲ ಅವರಿಂದ ದೈಹಿಕ ತೊಂದರೆ ಆಗಿದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಅದು ಸರಿ ಹೋಗುವವರೆಗೂ ನೋಡಿಕೊಳ್ಳಲಿ. ಎಲ್ಲ ಸರಿ ಇದ್ದಾಗ ಅವರಿಗೆ ಕೆಲಸ ಹುಡುಕಿಕೊಂಡು ಒಂದು ಸ್ಯಾಲ್ರಿ ತಗೊಳ್ಳೋವರೆಗೂ, ಅಂದರೆ ಮೂರ್ನಾಲ್ಕು ತಿಂಗಳು ಜೀವನಾಂಶ ಕೊಡೋದ್ರಲ್ಲಿ ತಪ್ಪೇನೂ ಇಲ್ಲ. ಇದಕ್ಕೂ ಹೆಚ್ಚು ಜೀವನಾಂಶ ಕೇಳೋದು ತುಂಬ ತಪ್ಪಾಗುತ್ತದೆ. ಅವನು ಗಂಡನೇ ಅಲ್ಲ ಅಂದ ಮೇಲೆ ಯಾವನೋ ಗಂಡಸಿನ ಹಂಗಲ್ಲಿ ನೀವ್ಯಾಕೆ ಬದುಕಬೇಕು? ಅವರ ಹತ್ರ ಹಣ ಯಾಕೆ ತೆಗೆದುಕೊಳ್ಳಬೇಕು ನೀವು? ಗಂಡನಿಂದ ದೂರವಾಗಿ ಜೀವನಾಂಶ ಬೇಕು ನನಗೆ ಅಂತ ಗಂಡನ ಮನೆ ಎದುರೇ ಜಗಳ ಮಾಡುವ ಇಂತಹ ಅಸಭ್ಯಸ್ಥ ಮಕ್ ಹೆಣ್ಣು ಮಕ್ಕಳಿಂದ ಚೆನ್ನಾಗಿ ಗಂಡನೊಟ್ಟಿಗೆ ಜೀವನ ಮಾಡೋರಿಗೆ ತೊಂದರೆ ಆಗಬಹುದು. ಹಿರಿಯ ಅಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತಾರಲ್ಲ, ಹಾಗೆ ಇವರ ಚಾಳಿ ಅಕ್ಕಪಕ್ಕದವರು ನೋಡಿ ಕಲಿತುಕೊಳ್ಳುವ ಸಂಭವ ಜಾಸ್ತಿ ಇರುತ್ತದೆ. ಒಟ್ಟಾರೆಯಾಗಿ ನೊಂದ ಗಂಡು ಮಕ್ಕಳಿಗೆ ನಾನೇನು ಹೇಳಲು ಬಯಸುವೆ ಅಂದರೆ, ನಿನ್ನ ಹೆಂಡತಿ ನಿನ್ನ ಬಿಟ್ಟು ಬೇರೆ ಎಲ್ಲರ ಜೊತೆ ಚೆನ್ನಾಗಿ ಕ್ಲೋಸಾಗಿ ಮೂವ್ ಆಗ್ತಾ ಇದ್ದಾಳೆ ಅಂತಂದರೆ ನೀನು ಅವಳಿಂದ ದೂರ ಇರೋದೇ ಒಳ್ಳೆಯದು. ನಿನಗೆ ಬೇಕಾಗಿರೋದು ನಿನಗೆ ನಿಯತ್ತಾಗಿರೋಳು, ಚೆನ್ನಾಗಿರೋಳೇನು ಸಾವಿರ ಕೊಟ್ಟರೂ ಸಿಗುತ್ತಾಳೆ.
ಬರ್ತೀಯಾ?
ಜೀವನದಲ್ಲಿ ನೋಟು ಕಂಡವಳಿಗಿಂತ ನೋವು ಕಂಡವಳು ಹೆಂಡತಿಯಾಗಿ ಬಂದರೆ ಜೀವನ ಸುಂದರವಾಗಿರುತ್ತದೆ.
ಸಂಸಾರವೆಂಬ ಹಡಗನೇರಿ ಸಾಗರಕ ಇಳಿದಾಗ, ತಾಳ್ಮೆ ಎಂಬ ಹುಟ್ಟಿನಿಂದ ಸಾಗರ ದಾಟು ಮನುಜ. ಸಂಸಾರವೆಂಬ ಹಡಗನೇರಿ ಸಾಗರಕ ಇಳಿದಾಗ, ತಾಳ್ಮೆ ಎಂಬ ಹುಟ್ಟಿನಿಂದ ಸಾಗರ ದಾಟು ಮನುಜ. ಮನದಲ್ಲಿ ಕೋಪ ತಾಳಬೇಡವೋ ಅನುಜ, ಪ್ರೇಮದಿಂದ ಕರೆ ಬರುವಳು ವನಜ. ತ್ಯಾಗ ಪ್ರೀತಿಯಿಂದ ಸಾಗಲಿ ಸಂಸಾರದ ನೌಕೆ, ಸಿಟ್ಟು ಅನುಮಾನದಿಂದ ಬಿರುಕು ಮೂಡದಿರಲಿ ಮಂಕೆ. ಸಂಸಾರವೆಂಬ ಹಡಗನೇರಿ ಸಾಗರಕ ಇಳಿದಾಗ, ತಾಳ್ಮೆ ಎಂಬ ಹುಟ್ಟಿನಿಂದ ಸಾಗರ ದಾಟು ಮನುಜ.